ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಂದಿದು ಹೊಸ ಯೂಟ್ಯೂಬ್ ಚಾನಲ್, ಫಸ್ಟ್ ವಿಡಿಯೋ ಕೂಡ. ನಾನು ನಿಮ್ಮ ಜೊತೆ ಯಾವ್ಯಾವ ಥರ ಕಂಟೆಂಟ್ ಇರೋ ವೀಡಿಯೋಗಳನ್ನ ಶೇರ್ ಮಾಡ್ಕೋತೀನಿ ಅಂತ ಹೇಳೋದಕ್ಕಿಂತ ಫಸ್ಟು ನಂದೊಂದು ಕಿರು ಪರಿಚಯ ಮಾಡ್ಕೊಬಿಡ್ತೀನಿ. ನನ್ನ ಹೆಸರು ಅನಿತಾ. ನಾನು ಬೇಸಿಕಲಿ ಕೆ ಆರ್ ಪೇಟೆ, ಆದರೆ ಈಗಿರೋದು ಮೈಸೂರಲ್ಲೇ. ಮೈಸೂರಲ್ಲಿ ನಂದೊಂದು ಚಿಕ್ಕ ಪಾರ್ಲರ್ ಇದೆ, swapnaloka beauty care ಅಂತ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಕೂಡ ಸ್ವಪ್ನಲೋಕ. ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಯಾವ್ಯಾವ ಥರ ಕಂಟೆಂಟ್ ಇರೋ ವೀಡಿಯೋಗಳನ್ನ ಶೇರ್ ಮಾಡ್ಕೋತೀನಿ ಅಂತ ಅಂದರೆ, ಬ್ಯೂಟಿಷನ್ಗೆ ಸಂಬಂಧಪಟ್ಟ ವೀಡಿಯೋಗಳು, ಕುಕ್ಕಿಂಗ್ಗೆ ಸಂಬಂಧಪಟ್ಟ ವೀಡಿಯೋಗಳು, ಸ್ಟಿಚಿಂಗ್ಗೆ ಸಂಬಂಧಪಟ್ಟ ವೀಡಿಯೋಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಖಂಡಿತವಾಗ್ಲೂ ನಾನು ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಗಳನ್ನ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.